ಯಾವುದೇ ಡ್ರೆಸ್ ತಗೊಂಡ್ರು ಸ್ಯಾರಿ ಕೊಡುವಂತ ಲುಕ್ ಯಾವ ಡ್ರೆಸ್ಸು ಕೂಡ ಕೊಡಕ್ ಸಾಧ್ಯನೇ ಇಲ್ಲ ಅಲ್ವಾ? ಯಾಕಪ್ಪ ಇಷ್ಟೆಲ್ಲ ಪೀಠಿಗೆ ಹಾಕ್ತಾ ಇದ್ದಾಳೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀರಾ? ನಮ್ ಶಿವಮೊಗ್ಗದ ಒಂದು ಶಾಪ್ ಅಲ್ಲಿ ಅತಿ ಕಡಿಮೆ ಬೆಲೆಗೆ ಗ್ರ್ಯಾಂಡ್ ಸ್ಯಾರಿಗಳು ಸಿಗುತ್ತೆ. Shivamogga Channappa layout, Shivamogga drug house ಹತ್ರ ರಂಗೋಲಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಲ್ಲಿ ಎಲ್ಲಾ ತರದ ಸ್ಯಾರಿಗಳು ಹೋಲ್ಸೇಲ್ ಪ್ರೈಸ್ ಸಿಗುತ್ತೆ. ಇಲ್ಲಿ ಗ್ರ್ಯಾಂಡ್ ವೆಡ್ಡಿಂಗ್ ಮತ್ತೆ ರಿಸೆಪ್ಷನ್ ಸ್ಯಾರಿಗಳು ಬರೀ ಎಂಟುನೂರ ಎಂಬತ್ತು ರೂಪಾಯಿಂದ, ಕಾಂಜೀವರಂ ಸಾಫ್ಟ್ ಸಿಲ್ಕ್ ಸ್ಯಾರಿ ನಾನೂರು ರೂಪಾಯಿಂದ, ಜೈಪುರ್ ಸ್ಯಾರಿ ಐನೂರ ಐವತ್ತು ರೂಪಾಯಿಂದ, ಫ್ಯಾನ್ಸಿ ಕಾಟನ್ ಸ್ಯಾರೀಸ್ ಮತ್ತೆ fancy sarees with work blouse ಏಳ್ನೂರ ಎಂಬತ್ತು ರೂಪಾಯಿಂದ. ಈ ತರ ಫ್ಯಾನ್ಸಿ ಸ್ಯಾರಿಗೆ ವರ್ಕ್ ಬ್ಲೌಸ್ ಮತ್ತೆ ಬೆಲ್ಟ್ ಕೂಡ ಸಿಗತ್ತೆ. ಸಖತ್ ಎಲಿಗೆಂಟ್ ಲುಕ್ ಕೊಡೋ ಮೈಸೂರ್ ಕ್ರೇಪ್ ಸಿಲ್ಕ್, ಹಂಗನೆ ಸಾಫ್ಟ್ ಸಿಲ್ಕ್, ವಿಶಾಲ್ ಲಿನಿನ್ ಕಾಟನ್, ದೊಡ್ಡ ದೊಡ್ಡ ಫಂಕ್ಷನ್ಸ್ ಗಳಿಗೆ ಕಾಂಜೀವರಂ ಸ್ಯಾರೀಸ್, ಈ ತರ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಮತ್ತೆ ಡಿಫ್ರೆಂಟ್ ಡಿಸೈನ್ ಅಲ್ಲಿ ವೆರೈಟೀಸ್ ಆಫ್ ಕಲೆಕ್ಷನ್ ಅಲ್ಲಿ ನಿಮ್ಗೆ ಸ್ಯಾರಿಗಳು ಸಿಗತ್ತೆ. ಶಿವಮೊಗ್ಗದಲ್ಲಿ ಬೇರೆ ಶಾಪಿಗೆಲ್ಲ ಕಂಪೇರ್ ಮಾಡಿದ್ರೆ ಈ ಶಾಪ್ ಅಲ್ಲಿ ಆಲ್ಮೋಸ್ಟ್ ಥರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಸ್ಯಾರಿಗಳನ್ನ ನಾವಿಲ್ಲಿ ಪರ್ಚೇಸ್ ಮಾಡಬಹುದು. ನಾನೀಗಾಗ್ಲೇ ಮೂರಿಂದ ನಾಲ್ಕು ಸ್ಯಾರಿನ ಪರ್ಚೇಸ್ ಮಾಡಿದೀನಿ ಇಲ್ಲಿ. ಕ್ವಾಲಿಟಿ ಮತ್ತೆ ಪ್ರೈಸ್ ಬಗ್ಗೆ ಅಂತೂ ಮಾತಾಡೋ ಹಂಗೆ ಇಲ್ಲ. ತುಂಬಾನೇ ರೀಸನಬಲ್ ಪ್ರೈಸ್ ಅಲ್ಲಿ ಸೂಪರ್ ಆಗಿರೋ ಸ್ಯಾರಿಗಳು ಸಿಗುತ್ತೆ. ಏ ಸುಮ್ಮನೆ ವಿಡಿಯೋ ಮಾಡೋದಕ್ಕೆ ಹೇಳ್ತಾ ಇದ್ದಾಳೆ ಅಂತ ಅನ್ಕೊಂಬಿಡಿ, ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ನೆಕ್ಸ್ಟ್ ಟೈಮ್ ಯಾವುದೇ ಫಂಕ್ಷನ್ ಇರ್ಲಿ, ಹುಡ್ಕೊಂಡ್ ಬಂದು ಈ ಶಾಪ್ ನಲ್ಲಿ ಸ್ಯಾರಿ ತಗೋತೀರಾ, ಅಷ್ಟು ಚೆನ್ನಾಗಿರುತ್ತೆ. ಲೊಕೇಶನ್ ಎಲ್ಲಿ ಅಂತ ಅಂದ್ರೆ ರಂಗೋಲಿ silks and sarees by Naresh Jain, Channappa layout, Shivamogga drug house ಹತ್ರ. ಲೊಕೇಶನ್ ಮತ್ತೆ ಫೋನ್ ನಂಬರ್ ನ ಕ್ಯಾಪ್ಷನ್ ಅಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ. ಡೀಟೇಲ್ಸ್ ಬೇಕು ಅಂತಂದ್ರೆ ಈ ನಂಬರ್ಗೂ ಕೂಡ ನೀವು ಕಾಲ್ ಮಾಡಬಹುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಇದೇ ತರ ಕಂಟೆಂಟ್ಸ್ಗೆ ನನ್ನ ಪೇಜ್ ಅನ್ನು ಫಾಲೋ ಮಾಡೋದನ್ನ ಮರಿಬೇಡಿ.
ಇಲ್ಲಿ ರಂಗೋಲಿ ಸಿಲ್ಕ್ ಅಂಡ್ ಸ್ಯಾರೀಸ್ ಅಂತ ಇದೆ. ಅದು ಚೆನ್ನಪ್ಪ ಲೇಔಟ್. ಅಲ್ಲಿ ತುಂಬಾ ಚೆನ್ನಾಗಿರ್ತಾವ ಸ್ಕೂ- ಸೀರೆಗಳೆಲ್ಲ. ನಾವು ಅಲ್ಲಿ ಗಾಂಧಿ ಬಜಾರ್ದಿಂದನೂ ಇವ್ರು ನಮ್ ನಾ- ನಾನು ಇವ್ರ ಅಂಗಡಿಯಲ್ಲೇ ಪರ್ಚೇಸ್ ಮಾಡ್ತಾ ಇರೋದು. ಅಲ್ಲಿಂದ ಬಂದು ಇಲ್ಲಿ ಈಗ ನಾಲ್ಕು ವರ್ಷ ಆಯ್ತು. ಕ್ವಾಲಿಟಿ ಆಗಲಿ, ರೇಟ್ ಆಗಲಿ, ಎಲ್ಲದರಲ್ಲೂ ತುಂಬಾ ಒಳ್ಳೆ ಸೆಲೆಕ್ಷನ್ಸು. ಇಂಥದ್ದೇ ಬೇಕು ಅಂದ್ರೆ ಅದನ್ನ ಮಾಲ್ ತರಿಸಿ ಇಷ್ಟು ದಿವಸದಲ್ಲಿ ಅಂದ್ರೆ ಅಷ್ಟು ದಿವಸ, ಅದಕ್ಕೂ ಮುಂಚೆ ಎರಡು ದಿವಸ ಮುಂಚೆನೆ ನಮಗ್ ಬಂದು ತಲುಪುತ್ತೆ. ಬಾರ್ಗೇನ್ ಮಾಡೋ ನಮ್ ಪ್ರಶ್ನೆನೇ ಇಲ್ಲ. ಅಲ್ಲಿ ರೇಟಿಗೂ ಇಲ್ಲಿ ರೇಟಿಗೂ ತುಂಬಾ ಚೆನ್ನಾಗಿ ಆ, ಕೊಡ್ತಾರೆ. ಹೊರಗಡೆ ಹೋಗಿ ತಗೊಳೋದಕ್ಕಿಂತ ಇವ್ರ ಅಂಗಡಿಯಲ್ಲಿ ತಗೊಳೋದಕ್ಕೂ ಬಾ- ಭಾರಿ ವ್ಯತ್ಯಾಸ ಇದೆ. ತುಂಬಾ ಚೆನ್ನಾಗಿ ಕ್ವಾಲಿಟಿನೂ ಮೇಂಟೈನ್ ಮಾಡಿದ್ದಾರೆ. ರಂಗೋಲಿ ಸಿಲ್ಕ್ ಅಂಡ್ ಸ್ಯಾರೀಸ್ ಅಲ್ಲಿ ಒಂದ್ಸರ್ತಿ ಭೇಟಿ ಮಾಡುವ ಚೆನ್ನಪ್ಪ ಲೇಔಟ್ ಅಲ್ಲಿರೋ, ಶಿವಮೊಗ್ಗ ಚೆನ್ನಪ್ಪ ಲೇಔಟ್ ಅಲ್ಲಿರೋ ಸಿಲ್ಕ್ ಅಂಡ್ ಸ್ಯಾರೀಸ್ ಒಂದ್ಸರ್ತಿ ಭೇಟಿ ಮಾಡಿ ನೋಡಿ, ನಿಮಗೂ ಅನ್ಸುತ್ತೆ ಅವಾಗ.